ನಾವು ಈ ಗಿಡಕ್ಕೆ ನಿಜ ಹೇಳ್ತಾ ಇದ್ದೀನಿ ವೀಕ್ಷಕರೇ, ನಾನು ಈ ಗಿಡಕ್ಕೆ ಒಂದು ಹನಿ ನೀರು ಕೊಡೋದಿಲ್ಲ. ಒಂದು ಹನಿ ನೀರು ಕೊಟ್ಟರೆ ಹೌದು ಅಂತ ಹೇಳ್ಬೋದು. ನೋಡಿ ಇಲ್ಲಿ ಕಾಣಿಸ್ತಾ ಮೊಳಕೆ ಹೊಡಿತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡದಾಗಿದೆ ಗಿಡ. ಇಲ್ಲಿ ನೋಡಿ, ಇಲ್ಲಿ ಮೊಳಕೆ ಹೊಡಿತಾ ಇದೆ ನೋಡಿ. ಈಗ ನೋಡಿ, ಕಳೆ ನಿರ್ವಹಣೆ ಯಾಕೆ ಬೇಡ ಅಂತ ಹೇಳಿದ್ರೆ, ನೋಡಿ ಇದ್ರ ಗಿಡದ ಕೆಳಗಡೆ ಯಾವುದೇ ಕಳೆನೇ ಹುಡ್ತಾ ಇಲ್ಲ. ನೋಡಿ, ಈ ರೀತಿಯಾಗಿ ಕೀಳ್ಬೇಕು ಬೀಜವನ್ನ. ಈ ರೀತಿಯಾಗಿ ಕಿತ್ತು ಇದನ್ನು ಕೂಡ ಒಂದು 8 ದಿನ ಒಣಗಿಸ್ಬೇಕು. ನೆರಳು ಗಿಡದ ಕೆಳಗಡೆ ಬಿದ್ದು ಮೊಳಕೆ ಒಡೆದಂತಹ ಬೀಜಗಳು ನೋಡಿ ಇವು. ನೋಡಿ, ಈ ರೀತಿಯಾಗಿ ಎಲ್ಲ ಎಲೆಗಳನ್ನ ಕಿತ್ತಿ ಇದೇ ರೀತಿ ಕೆಳಗಡೆ ಬಿಟ್ಬಿಡಿ, ತಾಳ್ಪಲ್ ಮೇಲೆ ಬೀಳುತ್ತೆ. ಯಾವ ರೋಗ ಇನ್ನೂವರೆಗೆ ನಾನು ಈ ಗಿಡಕ್ಕೆ ಯಾವ ರೋಗ ಕಂಡಿದ್ದಿಲ್ಲ ನಾನು. ಏನು ಮತ್ತೆ ಬಡವ ರೈತರಿಗೆ ಒಂದು ಕೈ ಹಿಡಿಯುವಂತ ಒಂದು ಇದು ಏನು ಬೆಳೆ ಅಂತ ಹೇಳ್ಬೋದು ಇದು. ಹಲೋ ವೀಕ್ಷಕರೇ, ನಾನು ಸ್ಟ್ಯಾನಿ, ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ಇವತ್ತು ನಾವು ನಿಮಗೆ ಒಂದು ವಿಶೇಷವಾದ ಒಂದು ಕೃಷಿಯ ಬಗ್ಗೆ ಮಾಹಿತಿ ತಂದಿದ್ದೇವೆ. ವಿಶೇಷವಾದ ಒಂದು ಏನು ಬೆಳೆ ಬಗ್ಗೆ ಮಾಹಿತಿ ತಂದಿದ್ದೇವೆ. ಈ ಬೆಳೆ ಒಂದಿದ್ರೆ ನಿಮಗೆ ಯಾವುದೇ ಒಂದು ಬಂಜರು ಭೂಮಿ ಇರಲಿ, ನಿಮ್ಮ ತೋಟದಲ್ಲಿ ನೀರೇ ಇಲ್ಲ, ಒಂದು ಹನಿ ನೀರಿಲ್ಲ, ನಿಮಗೆ ಲೇಬರ್ಸ್ ಪ್ರಾಬ್ಲಮ್ ಇದೆ, ಮಣ್ಣಿನಲ್ಲಿ ಯಾವುದೇ ಫಲವತ್ತತೆ ಇಲ್ಲ, ಹಾಗೆ ಒಂದು ಯಾವುದೇ ಒಂದು ನಾವು ಯೂಸ್ ಮಾಡದೆ ಒಗೆದಿರುವಂತಹ ಒಂದು ಭೂಮಿಯಲ್ಲೂ ಕೂಡ ನಾವು ಇದರ ಕೃಷಿಯನ್ನು ಮಾಡಬಹುದು ಅಂತ ಒಂದು ಕೃಷಿ ಬೆಳೆಯ ಬಗ್ಗೆ ಮಾಹಿತಿ ತಂದಿದ್ದೇವೆ. ಇದು ಸಾಂಬಾರು ಪದಾರ್ಥದಲ್ಲಿ ಬರುವಂಥ ಒಂದು ಏನು ವಾಣಿಜ್ಯ ಬೆಳೆ ಇದು. ಇದಕ್ಕೆ ಭಾರತದಲ್ಲಿ ಅಲ್ಲ, ಏನು ವಿದೇಶಿ ಮಾರುಕಟ್ಟೆಯಲ್ಲೂ ಕೂಡ ಇದಕ್ಕೆ ಭಾರಿ ಬೇಡಿಕೆ ಹಾಗೂ ಭಾರಿ ಬೆಲೆ ಇದೆ ಅಂತ ಒಂದು ಸಾಂಬಾರು ಪದಾರ್ಥ ಇದು. ಇದು ದಾಲ್ಚಿನ್ನಿ ಕೃಷಿ ನೋಡಿ, ಇದು ದಾಲ್ಚಿನ್ನಿ ಗಿಡ, ದಾಲ್ಚಿನ್ನಿ ಕೃಷಿ. ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ಇದರ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ದೇವೆ. ಆದರೂ ಕೂಡ ಇವತ್ತೇ ಮತ್ತೆ ಇದರ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ಸಕಾಲ, ಈ ಒಂದು ದಾಲ್ಚಿನ್ನಿ ಕೃಷಿ ಮಾಡಲಿಕ್ಕೆ ಒಂದು ಸಕಾಲ, ಒಳ್ಳೆ ಒಂದು ಸಮಯ. ನೋಡಿ, ನಾನು ಮೊದಲೇ ಹೇಳಿರೋ ಪ್ರಕಾರ ಯಾರ ಹತ್ರ ನೀರೇ ಇಲ್ಲ, ಭೂಮಿಯಲ್ಲಿ ಫಲವತ್ತತೆ ಇಲ್ಲ, ಬಂಜರು ಭೂಮಿ, ಆಳು ಇಲ್ಲ, ಕೆಲಸಗಾರರು ಇಲ್ಲ ಅನ್ನೋರು ಈ ಒಂದು ಬೆಳೆಯನ್ನೇ ಬೆಳ್ಕೊಳ್ಬಹುದು. ಯಾಕೆ ಅಂತ ಹೇಳಿದ್ರೆ ಈ ಒಂದು ಬೆಳೆಗೆ ಯಾವುದೇ ಒಂದು ನಾವು ಅದಕ್ಕೆ ಉಪಚಾರ ಮಾಡ್ಬೇಕಂತಾನೆ ಇಲ್ಲ ವೀಕ್ಷಕರೇ. ನೀರಿನ ಒಂದು ಹನಿ ನೀರನ್ನು ಕೂಡ ಅದಕ್ಕೆ ಕೊಡಲಿಕ್ಕೆ ನಮಗೆ ಕೊಡುವಂಥ ಅವಶ್ಯಕತೆ ಇಲ್ಲ. ನೋಡಿ, ಯಾವುದೇ ಒಂದು ನಾವು ಕೃಷಿಯನ್ನು ಮಾಡುವಾಗ ಮೇನಾಗಿ ನಮಗೆ ಬೇಕಾಗಿರುವಂಥದ್ದು ಒಂದು ಭೂಮಿ, ಒಂದು ಲೇಬರ್ಸು ಮತ್ತು ಔಷಧೋಪಚಾರ, ಈ ಮೂರು ಅಂತೂ ಬೇಕೇ ಬೇಕು. ಹಾಗೆ ಕೂಡ ನೀರು, ಈ ನಾಲ್ಕಂತೂ ಮೇನಾಗಿ ಬೇಕೇ ಬೇಕು. ಆದರೆ ಯಾವುದೇ ಒಂದು ಬೆಳೆ ನಮಗೆ ನೀರಿಲ್ಲದೆ, ಲೇಬರ್ಸ್ ಇಲ್ಲದೆ, ಮಣ್ಣಿನಲ್ಲಿ ಫಲವತ್ತತೆ ಇಲ್ಲದೆ, ಯಾವುದೇ ಗೊಬ್ಬರ ಔಷಧೋಪಚಾರ ಇಲ್ಲದೆ ಬೆಳೆಯುವಂಥ ಬೆಳೆ ಯಾವುದಪ್ಪ ಅಂತ ಹೇಳಿದ್ರೆ ಈ ಒಂದು ಏನು ದಾಲ್ಚಿನ್ನಿ ಕೃಷಿ. ಹೌದು ವೀಕ್ಷಕರೇ, ಇದಕ್ಕೆ ಒಂದು ಹನಿ ನೀರು ನೀವು ಕೊಡಬೇಕಂತ ಇಲ್ಲ. ಒಂದು ಒಂದು ಹನಿ ನೀರು ನೀವು ಕೊಡ್ಬೇಕಂತ ಅವಶ್ಯಕತೆ ಇಲ್ಲ, ಒಂದು ಔಷಧಿ ಕೊಡ್ಬೇಕಂತ ನಿಮ್ಮ ಅದಕ್ಕೆ ಅವಶ್ಯಕತೆ ಇಲ್ಲ, ಇದಕ್ಕೆ ಲೇಬರ್ ಬೇಡ, ನಾವಾಗೆ ಹಚ್ಕೊಳ್ಬಹುದು ಅಂತ ಒಂದು ವಿಶೇಷವಾದಂಥ ಬೆಳೆ ಇದು. ಇದಕ್ಕೆ ನಮ್ಮ ಅದರಲ್ಲಿ ನಮ್ಮ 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 ಕರ್ನಾಟಕದಲ್ಲಿ ಸೌತ್ ಇಂಡಿಯಾದಲ್ಲಿ ಬೆಳೆದಂಥ ಬೆಳೆಗೆ ಇದಕ್ಕೆ ತುಂಬ ಬೇಡಿಕೆ ಇದೆ. ಅದರಲ್ಲೂ ಕೂಡ ಕೇರಳ ಮತ್ತು ಕರ್ನಾಟಕದಲ್ಲಿ ಬೆಳೆದಂಥ ಬೆಳೆಗೆ ಇದೊಂದು ಫುಲ್ ಒಂದು ಬಹಳ ಬೇಡಿಕೆ ಹಾಗೂ ಬೆಲೆ ಇದೆ. ಹಾಗೆ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆ, ನಮ್ಮ ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದು ತುಂಬ ಪ್ರಮಾಣದಲ್ಲಿ ಬೆಳೆದು ಒಂದು ನಮ್ಮ ಜಿಲ್ಲೆಗೆ ಸಾಂಬಾರು ಪದಾರ್ಥಗಳ ರಾಣಿ ಅಂತ ಹೇಳ್ಕೊಂಡು ಕರೀತಾರೆ ನಮ್ಮ ಜಿಲ್ಲೆಗೆ. ವೀಕ್ಷಕರೇ, ಇದರ ಕೃಷಿಯನ್ನು ನೀವು ಎರಡು ಟೈಪಲ್ಲಿ ಮಾಡಬಹುದು. ಒಂದು ಪ್ರಧಾನ ಬೆಳೆಯಾಗಿ ಕೂಡ ಬೆಳೆಬಹುದು, ಒಂದು ಮಿಶ್ರ ಬೆಳೆಯಾಗಿ ಕೂಡ ಬೆಳೆಬಹುದು. ಅಥವಾ ಮಿಶ್ರ ಬೆಳೆ ಬೆಳಿಲಿಕ್ಕೆ ನಿಮಗೆ ಜಾಗ ಇಲ್ಲ ಅಂತ ಹೇಳಿದ್ರು ನಿಮ್ಮ ಬೇಲಿಯ ಸುತ್ತಲೂ ಕೂಡ ಇದನ್ನೇ ನೀವು ಬೆಳ್ಕೊಳ್ಬಹುದು. ಬೇಲಿ ಸುತ್ತಲೂ ಬೆಳ್ಕೊಂಡ್ರೆ ಒಂದು 10 ಅಡಿಗೆ ಒಂದೊಂದು ಗಿಡವನ್ನು ನೆಟ್ಕೊಂಡ್ರೆ ನಿಮ್ಮ ಬೇಲಿಗೆ ಬೇಲಿನೂ ಗಟ್ಟಿಯಾಗುತ್ತೆ. ಹಾಗೆ ಕೂಡ ವರ್ಷಾನ ವರ್ಷ ಇದರ ಒಂದು ಬೆಳೆ ಬಂದೇ ಬಿಡುತ್ತೆ ನಿಮಗೆ. ಇದರ ಎಲೆ ಕೂಡ ಸಾಂಬಾರು ಪದಾರ್ಥ, ಇದರ ಮೊಗ್ಗು ಕೂಡ ಸಾಂಬಾರು ಪದಾರ್ಥ, ಇದರ ತೊಗಟೆ ಕೂಡ ಸಾಂಬಾರು ಪದಾರ್ಥ, ಇದರ ಬೇರಿಂದ ಹಿಡಿದು ತುದಿಯವರೆಗೆ ಎಲ್ಲ ಸಾಂಬಾರು ಪದಾರ್ಥನೇ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ ಇದು. ಈ ಮೊಗ್ಗಿಗೆ ಯಾವ ರೀತಿ ಬೆಲೆ ಇದೆ ಗೊತ್ತಾ ವೀಕ್ಷಕರೇ? ಇದನ್ನು ನೀವು ಮೇನ್ ಬೆಳೆಯಾಗಿ ಬೆಳಲಿಕ್ಕೆ ಇಚ್ಛಿಸ್ತಾ ಇದ್ರೆ ಒಂದು ನಿಮ್ಮದು ಯಾವುದೇ ಒಂದು ಬಂಜರು ಭೂಮಿಯಲ್ಲಿ ಮೇನ್ ಬೆಳೆಯಾಗಿ ನೀವು ಬೆಳಿಲಿಕ್ಕೆ ಇಷ್ಟಪಡ್ತಾ ಇದ್ರೆ, ಗುಡ್ಡಗಾಡು ಪ್ರದೇಶ ಇದೆ ಅಲ್ಲೂ ಕೂಡ ನೀವು ಮೇನ್ ಬೆಳೆಯಾಗಿ ಬೆಳೆಯಲಿಕ್ಕೆ ಇಷ್ಟಪಡ್ತಾ ಇದ್ರೆ ಒಂದು 8ರಿಂದ 10 ಅಡಿಯಲ್ಲಿ ಒಂದೊಂದು ಗುದ್ದನ್ನು ತೆಗೆದು ನೀವು ಅದರಲ್ಲಿ ನೆಡಬೇಕು. ಇದೇ ಒಂದು ಸಕಾಲ ಯಾಕೆ ಅಂತ ಹೇಳಿದ್ರೆ ನಾನು, ಇದು ಮಳೆಗಾಲದ ಸ್ಟಾರ್ಟಿಂಗ್. ಸೊ ಇದನ್ನು ನೆಟ್ಟವಾಗ ಮಳೆಗಾಲದಲ್ಲಿ ಒಂದು ಸ್ವಲ್ಪ ನೀರು ಬಂದುಬಿಡುತ್ತೆ. ಯಾವುದೇ ಒಂದು ಬಯಲುಸೀಮೆಯಲ್ಲಾದರೂ ಕೂಡ ಸ್ವಲ್ಪ ಆದ್ರೂ ಮಳೆ ಬಂದೇ ಬಿಡುತ್ತೆ. ಆ ಟೈಮಲ್ಲಿ ನೀವು ಇದನ್ನು ಹಚ್ಕೊಂಡ್ರೆ ಒಂದೆರಡು ಮಳೆ ಬಿದ್ದರೆ ಸಾಕು ಇದಕ್ಕೆ. ಇದು ತುಂಬ ದೊಡ್ಡದಾಗಿ ಹುಲಸಾಗಿ ಬೆಳೆಯುತ್ತೆ. ಮೂರನೇ ವರ್ಷದಿಂದ, ಎರಡನೇ ವರ್ಷ ಮೂರನೇ ವರ್ಷದಿಂದ ಇದು ಫಲ ಕೊಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಫಸ್ಟ್ ಫಲವನ್ನು ನೀವು ತಗೊಳ್ಬಾರ್ದು, ಅದನ್ನು ನೀವು ಯೂಸ್ ಮಾಡ್ಕೊಳ್ಬಾರ್ದು. ಸೊ ನೆಕ್ಸ್ಟ್ದಿಂದ ನೀವು ಅದರ ಒಂದು ಫಲವನ್ನು ತೆಕ್ಕೊಳ್ಬೇಕು. ಇದಕ್ಕೆ ಲೇಬರ್ ಚಾರ್ಜಸ್ಸು ಕೂಡ ಇಲ್ಲ. ನೀವು ಪದೇ ಪದೇ ಒಂದ್ಸಲ ಗಿಡವನ್ನು ನೆಟ್ಟಿ ಬಿಟ್ಟ ನಂತರ ಅದಕ್ಕೆ ಮತ್ತೆ ಇದಕ್ಕೆ ಔಷಧಿ ಕೊಡಬೇಕು, ಗೊಬ್ಬರ ಕೊಡಬೇಕು, ಮತ್ತು ಅದರ ಕಳೆ ನಿರ್ವಹಣೆ ಮಾಡಬೇಕು ಅಂತ ಇಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಕಳೆ ನಿರ್ವಹಣೆ ಯಾಕೆ ಬೇಡ ಅಂತ ಹೇಳಿದ್ರೆ ನೋಡಿ, ಇದ್ರ ಗಿಡದ ಕೆಳಗಡೆ ಯಾವುದೇ ಕಳೆನೇ ಹುಡ್ತಾ ಇಲ್ಲ. ಸೊ ಹಾಗಾಗಿ ಕಳೆ ನಿರ್ವಹಣೆ ಮಾಡ್ಬೇಕಂತಾನೆ ಇಲ್ಲ, ಒಂದು ಹನಿ ನೀರು ಕೊಡ್ಬೇಕಂತಾನೆ ಇಲ್ಲ ನೀವು, ಮತ್ತೆ ಗೊಬ್ಬರ ಕೊಡ್ಬೇಕಂತಾನೆ ಇಲ್ಲ ವೀಕ್ಷಕರೇ. ಒಳ್ಳೆ ಒಂದು ಏನು ಒಳ್ಳೆ ಒಂದು ಬೆಳೆ ಇದು. ಬಡವ ರೈತರಿಗೆ ಒಂದು ಕೈ ಹಿಡಿಯುವಂತ ಒಂದು ಇದು ಏನು ಬೆಳೆ ಅಂತ ಹೇಳ್ಬೋದು ಇದು. ಅದಕ್ಕೆ ನಾನು ಹೇಳಿದ್ದು ಇದಕ್ಕೆ ಕಳೆ ನಿರ್ವಹಣೆ ಮಾಡ್ಬೇಕಂತಾನೆ ಇಲ್ಲ. ನಾವು ಈ ಗಿಡಕ್ಕೆ ನಿಜ ಹೇಳ್ತಾ ಇದ್ದೀನಿ ವೀಕ್ಷಕರೇ, ನಾನು ಈ ಗಿಡಕ್ಕೆ ಒಂದು ಹನಿ ನೀರು ಕೊಡೋದಿಲ್ಲ. ಒಂದು ಹನಿ ನೀರು ಕೊಟ್ಟರೆ ಹೌದು ಅಂತ ಹೇಳ್ಬೋದು. ಒಂದು ಹನಿ ನೀರು ಕೊಡ್ತಾ ಇಲ್ಲ ಇನ್ನೂವರೆಗೆ ಈ ಗಿಡಕ್ಕೆ ನಾನು ಏನೋ ಒಂದು ಏನು ಕಳೆನಾಶಕ ಅಥವಾ ಕೀಟನಾಶಕ ಸಿಂಪರಣೆ ಮಾಡಲಿ ಇದಕ್ಕೆ. ಯಾವ ರೋಗ ಇನ್ನೂವರೆಗೆ ನಾನು ಈ ಗಿಡಕ್ಕೆ ಯಾವ ರೋಗ ಕಂಡಿದ್ದಿಲ್ಲ ನಾನು. ಏನು ಮತ್ತೆ ಏನೇ ಒಂದು ಉಪಚಾರ ಮಾಡೋದಿಲ್ಲ ವೀಕ್ಷಕರೇ ನಾನು. ಹಾಗೆ ಕೇರ್ಲೆಸ್ ಮಾಡಿಬಿಟ್ರು ಕೂಡ ಈ ರೀತಿಯಾಗಿ ಹುಟ್ಟಿ ಬೆಳೆ ಬರುತ್ತೆ. ಸೊ ಹಾಗಾಗಿ ಎಷ್ಟು 8-8 ಅಡಿಗೆ ಒಂದೊಂದು ಗುದ್ದನ್ನು ತಕ್ಕೊಳ್ಬೇಕು ನೀವು. 8ರಿಂದ 10 ಅಡಿಗೆ ಒಂದೊಂದು ಗುದ್ದನ್ನು ತಕ್ಕೊಂಡು 2 ಅಡಿ ಆಳ, 1.5 ಅಡಿ ಅಗಲ ಅಷ್ಟು ಗುದ್ದನ್ನು ತೆಗೆದು ಅದರಲ್ಲಿ ಸ್ವಲ್ಪ ಗೊಬ್ಬರ ಹಾಕಿದ್ರೂ ಆಗುತ್ತೆ, ಹಾಕದೇ ಇದ್ರೂ ಆಗುತ್ತೆ. ನೀವು ಹಾಗೆ ನೆಟ್ಟಿಡಿ, ಒಂದೆರಡು ಮಳೆ ಬಿದ್ದರೆ ಸಾಕು, ಅದು ಚೆನ್ನಾಗಿ ಬೇರು ಬಂದು ಚೆನ್ನಾಗಿ ಹುಲಸಾಗಿ ಬೆಳೆಯುತ್ತೆ. ಮತ್ತು ಅದ್ರ ಬಗ್ಗೆ ಅದ್ರ ಕಡೆ ನೀವು ತಲೆ ಹಾಕ್ಬೇಕಂತನೂ ಇಲ್ಲ. ಒಂದೆರಡು ವರ್ಷ ನಂತರ ನೀವು ಬೇಕಾದ್ರಲ್ಲಿ ಹೋಗಿ ಹೋಗಿ ನೋಡಿದ್ರೆ ಚೆನ್ನಾಗಿ ಬೆಳೆದಿರುತ್ತದು, ಯಾವುದೇ ಒಂದು ಔಷಧಿ ಇರೋದಿಲ್ಲ. ಹಾಗೆ ಕೂಡ ಇನ್ನು ಮೇನ್ ಏನಪ್ಪ ಅಂತ ಹೇಳಿದ್ರೆ ಇದನ್ನು ಕದಲಿಕ್ಕೆ ಬರೋದಿಲ್ಲ. ಏನಂತ ಕತ್ಕೊಂಡು ಹೋಗ್ತಾರಪ್ಪ, ಈ ಒಂದು ಇದರಲ್ಲಿ ಪೂರ್ತಿ ಎಲೆಯನ್ನು ಕೂಡ ಮಾರ್ತಾರೆ ನೋಡಿ. ಗುತ್ತಿಗೆ ತಗೊಂಡವರು ಪೂರ್ತಿ ಎಲೆಯನ್ನು ಕೆಳಗಡೆ ತಾಡ್ಪಲ್ ಹಾಸಿ ಹೀಗೆ ಕಿತ್ತು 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 ಬೀಸಾಕ್ತಾರೆ. ಆ ಟೈಮಲ್ಲಿ ಗಿಡ ನೋಡಿದ್ರೆ ಒಣಗಿದ ಗಿಡ ಥರ ಇರುತ್ತೆ, ಒಂದು ಎಲೆ ಕೂಡ ಬಿಡೋದಿಲ್ಲ. ಸೊ ಮತ್ತೆ ಚಿಗುರು ಬರುವ ಸಮಯದಲ್ಲಿ, ಚಳಿಗಾಲದಲ್ಲಿ ಚಿಗುರು ಬರೋ ಸಮಯದಲ್ಲಿ ಮತ್ತೆ ಚಿಗುರು ಬಂದು ಈ ರೀತಿಯಾಗಿ ಕಾಯಿಗಳು ಬಿಡುತ್ತೆ ನೋಡಿ. ನಾವು ನಮ್ಮ ತೋಟದಲ್ಲಿರುವಂಥ ಎಲ್ಲ ಗಿಡಗಳನ್ನು ಗುತ್ತಿಗೆ ಕೊಟ್ಟಾಗಿದೆ. ಇದೊಂದು ಗಿಡ ಬಿಟ್ಕೊಂಡಿಟ್ಟಿದ್ವಿ, ಈ ಒಂದು ಗಿಡ ಅಲ್ಲಿ ಪಕ್ಕದಲ್ಲಿ ಒಂದು ಗಿಡ ಇದೆ ಅಲ್ಲಿ ನೋಡಿ, ಆ ಗಿಡ ಎರಡು ಗಿಡವನ್ನು ನಾವು ಹಾಗೆ ಬಿಟ್ಕೊಂಡಿದ್ವಿ ನಮಗೆ ರೈತರಿಗೆ ತೋರಿಸ್ಲಿಕ್ಕೆ, ವಿಡಿಯೋ ಮಾಡೋ ಸಲುವಾಗಿ ಈ ಎರಡು ಗಿಡವನ್ನು ಬಿಟ್ಕೊಂಡಿದ್ವಿ ನಾವು. ನೋಡಿ ಎಷ್ಟೆಲ್ಲ ಕಾಯಿ ಬಿಟ್ಟಿದೆ. ಈ ಕಾಯಿಗೆ ಸಿಕ್ಕಾಪಟ್ಟೆ ರೇಟ್ ಇದೆ. ಆದರೆ ನೀವು ಇದರ ಕೃಷಿಯನ್ನು ಮಾಡಿ ನೀವು ಇದರ ಒಂದು ಬೆಳೆನ ತೆಗೆಯುವಾಗ ಕೆಳಗಡೆ ತಾಡ್ಪಲ್ ಹಾಸಿ ಇದನ್ನು ಕೀಳಿ ನೀವು ಈ ಎಲ್ಲ ಎಲೆಗಳನ್ನ ಕಿತ್ತು ಹರಿದು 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 ಕಿತ್ತಿ ಈ ರೀತಿಯಾಗಿ ನೋಡಿ ನೋಡಿ ಈ ರೀತಿಯಾಗಿ ಎಲ್ಲ ಎಲೆಗಳನ್ನ ಕಿತ್ತಿ ಇದೇ ರೀತಿ ಕೆಳಗಡೆ ಬಿಟ್ಬಿಡಿ. ತಾಡ್ಪಲ್ ಮೇಲೆ ಬೀಳುತ್ತೆ, ಕಡೆಗೆ ಅದನ್ನು ಒಯ್ದು ನೆರಳಲ್ಲಿ ಒಣಗಿಸಿ, ಬಿಸಿಲಲ್ಲಿ ಒಣಗಿಸಬಾರ್ದು, ನೆರಳಲ್ಲಿ ಒಣಗಿಸಿ ಒಂದು 3 ದಿನ ಒಣಗಿಸಿದ್ರೆ ಸಾಕು. ನೆರಳಲ್ಲಿ ಒಳ್ಳೆ ಒಂದು ಇದ್ರ ಕಲರ್ ಕೂಡ ಹೋಗೋದಿಲ್ಲ, ಮತ್ತೆ ಪರಿಮಳ ಕೂಡ ಹಾಗೆ ಇರುತ್ತೆ. ಒಂದು ವೇಳೆ ನೀವು ಬಿಸಿಲಲ್ಲಿ ಒಣಗಿಸಿದ್ರೆ ಇದ್ರ ಕಲರ್ ಹೋಗುತ್ತೆ, ಪರಿಮಳ ಕೂಡ ಜಾಸ್ತಿ ಇರೋದಿಲ್ಲ. ಬೀಜವನ್ನು ಕೂಡ ನೋಡಿ ಈ ರೀತಿಯಾಗಿ ಕೀಳಬೇಕು. ನೋಡಿ ಈ ರೀತಿಯಾಗಿ ಕೀಳಬೇಕು ಬೀಜವನ್ನು, ಈ ರೀತಿಯಾಗಿ ಕಿತ್ತು ಇದನ್ನು ಕೂಡ ಒಂದು 8 ದಿನ ಒಣಗಿಸ್ಬೇಕು. ನೆರಳಲ್ಲಿ ಒಣಗಿಸ್ಬೇಕು, ಬಿಸಿಲಲ್ಲಿ ಒಣಗಿಸಬಾರ್ದು. ಬಿಸಿಲಲ್ಲಿ ಒಣಗಿಸಿದ್ರೆ ಸೇಮು ಇದರ ಒಂದು ಪರಿಮಳ ಹೋಗುತ್ತೆ, ಹಾಗೆ ಏನು ಇದರ ಕಲರ್ ಕೂಡ ಹೋಗುತ್ತೆ, ಬೆಲೆ ಕಡಿಮೆ ಆಗುತ್ತೆ. ಹಾಗೆ ಇದರ ತೊಗಟೆ ಕೂಡ ತೆಗಿತಾರೆ. ತೊಗಟೆಯನ್ನು ಈ ರೀತಿಯಾಗಿ ಕೆಳಗಡೆ ಕಟ್ ಮಾಡಿ, ತೊಗಟೆಯನ್ನು ಕಟ್ ಮಾಡಿ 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 ಇಡ್ತಾರೆ. ಕಡೆಗೆ ಏನಾದರೂ ಒಂದು ಕೋಲ್ ತಗೊಂಡು ಈ ರೀತಿಯಾಗಿ ಬಡಿತಾರೆ. ಇದ್ರ ಮೇಲೆ ಬಡಿದ ನಂತರ ಅದರ ತೊಗಟೆಯನ್ನು ತೆಗೆದು ಅದು ಕೂಡ ನೆರಳಲ್ಲೇ ಒಣಗಿಸ್ಬೇಕು. ಅದಕ್ಕೂ ಕೂಡ ಒಂದು ಒಳ್ಳೆ ಬೆಲೆ ಇದೆ, ಒಂದು ಒಳ್ಳೆ ಬೇಡಿಕೆ ಇದೆ. ಇದನ್ನು ಔಷಧಿಗಳಲ್ಲಿ ಬಳಸ್ತಾರೆ, ಆಯುರ್ವೇದಿಕ್ ಔಷಧಿಗಳಲ್ಲಿ ಬಳಸ್ತಾರೆ, ಸೊ ಮತ್ತು ಮೆಡಿಸಿನ್ಗಳಲ್ಲಿ ಬಳಸ್ತಾರೆ. ಅದಕ್ಕೆ ಇದಕ್ಕೆ ಫುಲ್ ಬೇಡಿಕೆ ಇದೆ. ಅದರಲ್ಲಿ ಕೂಡ ನಾನು ಮೊದಲೇ ಹೇಳಿರೋ ಪ್ರಕಾರ ನಮ್ಮ ಸೌತ್ ಇಂಡಿಯಾದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದನ್ನು ಫುಲ್ ಬೆಳೆದು ಇದರೊಂದು ಲಾಭವನ್ನು ಪಡ್ಕೊಳ್ಬೋದಾಗಿದೆ ನಾವು. ಮತ್ತೊಂದು ವಿಚಾರ, ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ ಜನರು ನಮಗೆ ಇದರ ಬಗ್ಗೆ, ಇದರ ಏನು ಗಿಡಗಳು ಸಿಗುತ್ತೋ, ನಿಮ್ಮಲ್ಲಿ ಸಿಗುತ್ತೋ, ಅಥವಾ ಗಿಡಗಳು ಎಲ್ಲಿ ಸಿಗುತ್ತೆ, ಇದರ ಗಿಡದಿಂದ ಸಸಿಯನ್ನೇ ನಾವು ನೆಟ್ಟಿ ಗಿಡ ಮಾಡ್ಕೊಳ್ಬೇಕು ಅಥವಾ ಬೀಜವನ್ನು ನೆಟ್ಟಿ ನಾವು ಗಿಡ ಮಾಡ್ಕೊಳ್ಬೋದು, ಇನ್ನು ಹಲವಾರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದಕ್ಕೆ ನಾನು ಇವಾಗ ಉತ್ತರ ಕೊಡ್ತೇನೆ ವೀಕ್ಷಕರೇ. ಇದರಲ್ಲಿ ನೋಡಿ, ಇದು ನಮ್ಮ ಗಿಡದ ಕೆಳಗೆ ತುಂಬ ಸಸಿಗಳು ಹುಟ್ಕೊಂಡಿದ್ದಾವೆ. ಅಲ್ಲಿ ಬನ್ನಿ, ಆ ಗಿಡದ ಕೆಳಗಡೆ ತೋರಿಸ್ತೇನೆ. ತುಂಬ ಬೀಜಗಳು ಬಿದ್ದು ಸಸಿಗಳು ಹುಟ್ಕೊಂಡಿದ್ದಾವೆ ನೋಡಿ. ಇದು ಬೀಜಗಳು ಗಿಡದ ಕೆಳಗಡೆ ಬಿದ್ದು ಮೊಳಕೆಯೊಡೆದಂತಹ ಬೀಜಗಳು ನೋಡಿ ಇವು.
ನೋಡಿ, ಈ ರೀತಿಯಾಗಿ ಬೀಜಗಳು ಸಿಗುತ್ತೆ, ಹಾಗೆ ಕೂಡ ಈ ರೀತಿ ಸಸಿಗಳು ಸಿಗುತ್ತೆ. ಈ ಸಸಿಗಳು ಎಲ್ಲಿ ಸಿಗುತ್ತಪ್ಪ ಅಂತ ಹೇಳಿದರೆ, ಯಾವುದೇ ಒಂದು ಏನು ನರ್ಸರಿಗಳಲ್ಲಿ ನೀವು ವಿಚಾರಿಸಿ, ಅಲ್ಲಿ ಸಿಗುತ್ತೆ. ಒಂದು ವೇಳೆ ಇಲ್ಲ ಅಂದರೆ ಅವ್ರು ತರಿಸ್ಕೊಡ್ಬಹುದು ಅನ್ನೋದು ನನ್ನ ವಿಚಾರ. ಹಾಗೆ ಯಾವುದೇ ಕೂಡ ಹಾರ್ಟಿಕಲ್ಚರ್ ಆಫೀಸಲ್ಲಿ ನೀವು ಹೋಗಿ ವಿಚಾರಿಸಿ, ನಿಮಗೆ ಅವರು ತಂದು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಹಾಗೆ ಕೂಡ ಬೀಜಗಳು ನೋಡಿ, ಈ ಬೀಜಗಳು ನೋಡಿ, ಈ ರೀತಿಯಾದ ಬೀಜಗಳು ಇಲ್ಲಿ ಮೊಳಕೆ ಹೊಡೆದಿದ್ದಾವೆ. ಅಲ್ಲಿ ಗಿಡದ ಕೆಳಗೆ ಬೀಜಗಳು ಬಿದ್ದು ತಾನೇ ಗಿಡ ಹುಟ್ಟಿದಾವೆ. ಅದನ್ನು ತೋರಿಸ್ತೇನೆ ಬನ್ನಿ ಇವಾಗ. ನೋಡಿ ಎಷ್ಟೆಲ್ಲ ಗಿಡಗಳು ಹುಟ್ಕೊಂಡಿದ್ದಾವೆ ನೋಡಿ ವೀಕ್ಷಕರೇ. ಇಲ್ಲಿ ಇದೆಲ್ಲ ಹೌದು ಇದ್ರ ಗಿಡಗಳು ನೋಡಿ, ಕಾಣಿಸ್ತಾ ನಿಮಗೆ ಗಿಡ? ನೋಡಿ, ಎಲ್ಲ ಬೀಜಗಳು ಅದರದ್ದೇ ಬೀಜ ಗಿಡಗಳು ನೋಡಿ. ನೋಡಿ ಕೆಳಗಡೆ ಬಿದ್ದು ಬಿದ್ದು ಹುಟ್ಕೊಂಡಿದ್ದಾವೆ ನೋಡಿ. ಇಲ್ಲಿ ಇಲ್ಲಿ ಮೊಳಕೆ ಹೊಡಿತಾ ಇದ್ದಾವೆ ನೋಡಿ, ಇಲ್ಲಿ ತೋರಿಸಿ ನೋಡಿ, ಇಲ್ಲಿ ಕಾಣಿಸ್ತಾ ಮೊಳಕೆ ಹೊಡಿತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡದಾಗಿದೆ ಗಿಡ. ಇಲ್ಲಿ ನೋಡಿ, ಇಲ್ಲಿ ಮೊಳಕೆ ಹೊಡಿತಾ ಇದೆ ನೋಡಿ. ಈಗ ನೋಡಿ ನೋಡಿ ಮೊಳಕೆ ಹೊಡಿತಾ ಇದೆ. ಈ ರೀತಿಯಾಗಿ ಇದೆಲ್ಲ ಗಿಡಗಳು ಹೌದು ಅದ್ರದ್ದು. ನೋಡಿ ನೋಡಿ, ಇದು ಮೊಳಕೆ ಹೊಡಿತಾ ಇರೋದು ನೋಡಿ, ಕಾಣಿಸ್ತಿದ್ಯಾ? ಇದು ನೋಡಿ, ಇದು ಮೊಳಕೆ ನೋಡಿ, ಇದು ದೊಡ್ಡ ಗಿಡ.
ಫುಲ್ ಮೊಳಕೆ ಹೊಡಿತದೆ ನೋಡಿ ಇಲ್ಲಿ.
ಈ ರೀತಿಯಾಗಿ ಗಿಡಗಳು ಸಿಗುತ್ತೆ ನರ್ಸರಿಯಲ್ಲಿ. ಅಥವಾ ನೀವು ಗಿಡಗಳನ್ನು ನೀವು ದೂರದಿಂದ ನೋಡ್ತಾ ಇದ್ರೆ, ನೀವು ಗಿಡಗಳನ್ನು ಟ್ರಾನ್ಸ್ಪೋರ್ಟ್ ಮಾಡಿ ಒಯ್ದು ನೆಡೋ ತನಕ ನಿಮಗೆ ತುಂಬ ಖರ್ಚು ಬೀಳುತ್ತೆ. ಸೊ ಹಾಗಾಗಿ ನೀವು ಈ ಬೀಜಗಳನ್ನು ಪಡ್ಕೊಂಡು ಈ ಬೀಜಗಳನ್ನು ನೀವು ಕವರಲ್ಲಿ ಹಾಕಿ ನೆಟ್ಟಿ ಇದರ ಸಸ್ಯಗಳನ್ನು ಮಾಡಿ ಗಿಡ ನೆಟ್ಟರೆ ನಿಮಗೆ ತುಂಬ ಉತ್ತಮ ಅಂತ ಹೇಳ್ತೇನೆ ನಾನು. ಇದರ ಬೀಜಗಳು ನಿಮಗೆ ಬೇಕಾದರೆ ನಾನು ಮುಂದಿನ ದಿನಗಳಲ್ಲಿ ಇದನ್ನು ನಿಮಗೆ ಪೂರೈಕೆ ಮಾಡಲಿಕ್ಕೆ ವ್ಯವಸ್ಥೆನ ಮಾಡ್ತೇನೆ. ಸೊ ಇಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಆ ನಂಬರಿಗೆ ನೀವು ಕಾಲ್ ಮಾಡಬೇಡಿ, ವಾಟ್ಸಪ್ ಮೆಸೇಜ್ ಮಾಡಿ. ಈ ರೀತಿಯಾಗಿ ಏನು ದಾಲ್ಚಿನ್ನಿ ಗಿಡದ ಬೀಜಗಳು ಬೇಕು ಅಂತ ಹೇಳಿ ಏನು ಮೆಸೇಜ್ ಮಾಡಿ, ನಾವು ನಿಮಗೆ ಪೂರೈಕೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಹಾಗೆ ಕೂಡ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡುವಾಗ ನಿಮ್ಮ ಹೆಸರು, ನಿಮ್ಮ ಪಿನ್ ಕೋಡು, ಹಾಗೆ ನಿಮ್ಮ ಅಡ್ರೆಸ್ಸನ್ನು ಕೂಡ ನಮಗೆ ಏನು ಏನು ಮೆಸೇಜ್ ಮಾಡಿ, ನಾವು ನಿಮಗೆ ಅದನ್ನು ಪೂರೈಕೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಅದು ರೇಟು ಕೂಡ ನಿಮಗೆ ಹೇಳ್ತೇವೆ ಮುಂದಿನ ದಿನಗಳಲ್ಲಿ. ನಾವು ಮೊದಲೆಲ್ಲ ಇದನ್ನು ಏನು ಟ್ರಾನ್ಸ್ಪೋರ್ಟ್ ಮಾಡಲಿಲ್ಲ. ಸೊ ಹಾಗಾಗಿ ಇದರ ಬೆಲೆ, ಇದರ ಒಂದು ಖರ್ಚು ಎಷ್ಟಾಗ್ಬೋದು ಅಂತ ನಮಗೂ ಗೊತ್ತಿಲ್ಲ, ನಿಮಗೆ ನಾವು ತಿಳಿಸ್ತೇವೆ. ಈ ರೀತಿ ಸಸಿಗಳು ಸಿಗುತ್ತೆ. ಇನ್ನು ನಿಮಗೆ ಯಾವುದೇ ಒಂದು ಡೌಟ್ ಇದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ, ನಾವು ಅದನ್ನು ಕ್ಲಿಯರ್ ಮಾಡಲಿಕ್ಕೆ ನಿಮಗೆ ಟ್ರೈ ಮಾಡ್ತೇವೆ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾರಿ, ಖುಷಿಯಾಗಿರಿ. ಬಾಯ್ ಬಾಯ್.